ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೆ ನಾನು ಗೃಹಲಕ್ಷ್ಮಿ ಟಾಪಿಕ್ ತೊಗೊಂಡು ಬಂದಿದ್ದೇನೆ. ನೋಡ್ತಾ ಇದ್ದೀರಾ ಎಲ್ಲ ನ್ಯೂಸಲ್ಲಿ ಆಗಲಿ ಮತ್ತು ಲೈವಲ್ಲಾಗಲಿ ಎಲ್ಲ ಬಂದುಬಿಟ್ಟು ಏನಂತ ಇದ್ದಾರೆ ಅಂತಂದರೆ, ಗೃಹಲಕ್ಷ್ಮಿ ಕೈ ಕೊಟ್ಟ ಗೃಹಲಕ್ಷ್ಮಿ, ಮತ್ತು ಏನಪ್ಪ ಅಂತಂದರೆ 3 ತಿಂಗಳಿಂದ ಗೃಹಲಕ್ಷ್ಮಿ ಅಮೌಂಟ್ ಬಂದಿಲ್ಲ ಅಂತ ಎಲ್ಲಾನು ಮೀಡಿಯಾದವರು ಫುಲ್ಲು ಕ್ವಶನ್. ಇದು ಒಂದೇ ಎಲ್ಲ ಕಡೆ ಹರಿದಾಡ್ತಾ ಇರೋದು ಗೃಹಲಕ್ಷ್ಮಿ. ಎಲ್ಲ ಹೆಣ್ಮಕ್ಳಾಗಲಿ 3 ತಿಂಗಳಿಂದ ನಮಗೆ ಅಮೌಂಟೇ ಬಂದಿಲ್ಲ ಯಾಕೆ ಅಂತ ಕೇಳ್ತಾ ಇರೋದು ಇದು ಒಂದೇ. ಓಕೆನಾ? ಬನ್ನಿ, ಇದ್ರ ಬಗ್ಗೆನೇ ನಾನು ನೀಟಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಅದ್ರ ಹಿಂದೆ ಕರ್ಕಾಟಕ ಸತ್ಯ ಏನಿದೆ, ಕಹಿ ಸತ್ಯ ಏನಿದೆ ಅಂತ ಬನ್ನಿ ಹೇಳ್ಕೊಡ್ತೀನಿ. ಅದ್ರಗಿನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ I humble request, ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ I humble request, subscribe ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಇವಾಗ ನಿಮ್ಮದು ಸಪೋರ್ಟ್ ತುಂಬಾ ಬೇಕಾಗಿದೆ ನನಗೆ. ನಿಜ ನಾನು ರಿಕ್ವೆಸ್ಟೇ ಮಾಡ್ಕೋತೀನಿ. ನಿನ್ನೆ ಎಲ್ಲ ನಂದು ವೀಡಿಯೋ ನೋಡಿರ್ಬೋದು, ಮೈಂಡ್ ಬ್ಲ್ಯಾಂಕ್ ಆಗಿದೆ, ಫುಲ್ ವೀಡಿಯೋಸ್ ಡಿಲೀಟ್ ಆಗಿಬಿಟ್ಟಿದೆ. ಸೊ ಅದು ಫುಲ್ ಆನ್ ತಪ್ಪು ನಂದೇ ಅಂತ ಹೇಳ್ತೀನಿ. ಅದು ಏನು ಮಾಡೋಕ್ಕೆ ಹೋಗಿ ನಾನು ವೀಡಿಯೋ ವೈರಲ್ ಆಗಿರೋ ವೀಡಿಯೋನೇ ಡಿಲೀಟ್ ಮಾಡಿಬಿಟ್ಟೆ. ಅದ್ರದ್ದು ವಾಚ್ ಟೈಮ್ ಏನಿತ್ತು ಅದು ಫುಲ್ಲು ಡಿಕ್ರೀಸ್ ಆಗಿಬಿಟ್ಟಿದೆ. ಸೊ ಅದನ್ನೇ ಇವಾಗ ನನಗೆ ಬರೀ 8 ದಿವಸ ಮಾತ್ರ ಟೈಮ್ ಇರೋದು. ಏನು ಮಾಡಲಿ ಏನು ಬಿಡಲಿ ಅಂತ ಗೊತ್ತಾಗ್ತಾ ಇಲ್ಲ. ನಂದು ಕೆಲಸನ ನಾನು ಮಾಡ್ತಾಯಿದ್ದೀನಿ, ಮಿಕ್ಕಿದ್ದು ದೇವ್ರಿಗೆ ಬಿಟ್ಟಿದ್ದು ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇರ್ತೀನಿ. ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಆಫ್ಲೈನಲ್ಲೂ ನಂದು ಅದೇ ಕೆಲಸ ಆಗಿರುತ್ತೆ. ರೇಷನ್ ಕಾರ್ಡ್ ಆಗಲಿ, ಆಮೇಲೆ ವೋಟರ್ ID ಆಗಲಿ, ಮತ್ತು ಯಾವುದೇ ಗೌರ್ಮೆಂಟ್ ಸವಲತ್ತುಗಳಾಗಲಿ ನಾವು ಮಾಡ್ತಾ ಇರ್ತೀವಿ. ಸೊ ಹಾಗಾಗಿ ನಿಮಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಾದರೆ ಆಬ್ವಿಯಸ್ಲಿ ನೀವು ಕಮೆಂಟ್ ಮಾಡಿ ತಿಳಿಸಿ, ನಾನು ಅದ್ರ ಬಗ್ಗೆನೇ ವೀಡಿಯೋ ಮಾಡ್ತೀನಿ, ಎಲ್ಲ ಅಲ್ಲೇ ರಿಪ್ಲೈ ಕೊಡ್ತೀನಿ. ಓಕೆನಾ? ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ. ಯಾಕಂದರೆ ಬೆಲ್ಲೈಕನ್ ಹಿಟ್ ಮಾಡೋದು ಮರಿಬೇಡಿ, ಯಾಕಂದರೆ ಗೊತ್ತಲ್ವಾ? ಓಕೆನಾ? ಬನ್ನಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಲೈಕ್ ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಕೊಡಿ, ಪರವಾಗಿಲ್ಲ. ಬಟ್ ನೀವು ಡಿಸ್ಲೈಕ್ ಕೊಡಲ್ಲ ಅಂತ ನನಗೆ ಗೊತ್ತು, ಲೈಕೇ ಕೊಡ್ತೀರಾ ಅಂತಲೂ ಗೊತ್ತು. ಓಕೆನಾ? ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ ವಿದೌಟ್ ಎನಿ ಟೈಮ್ ವೇಸ್ಟ್. ಓಕೆನಾ? ಗೃಹಲಕ್ಷ್ಮಿ ಮೇವರೆಗೂ ಬಂದಿದೆ, ತುಂಬ ಜನಕ್ಕೆ ಮೇವರೆಗೂ ಬಂದಿದೆ. ಒಂದು 5 ಏನೋ 10 ಲಕ್ಷ ಜನಕ್ಕೆ ಮೇದೂ ಬಂದಿಲ್ಲ ಅಮೌಂಟು, ಏಪ್ರಿಲ್ವರೆಗೂ ಮಾತ್ರ ಬಂದಿದೆ. ಇನ್ನು ಅದಕ್ಕೆ ಜನಗಳು ಹೆಣ್ಮಕ್ಳೆಲ್ಲ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಸ್ವತಃ ಸಿದ್ದರಾಮಯ್ಯ ಸರ್ ಅವ್ರಿಗೇ ಕ್ವಶನ್ ಮಾಡ್ತಾ ಇದ್ದಾರೆ. ಆಮೇಲೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಎಲ್ಲಾದರೂ ಈ ಥರ ಬಂದರೆ ಮೀಡಿಯಾ ಹೆಂಗಿರುತ್ತೆ ಅಂದರೆ, ಮೀಡಿಯಾ ಎಲ್ಲಾದರೂ ಹೆಂಗಾದರೂ ಬಂದುಬಿಡುತ್ತೆ. ರಾತ್ರಿ 12 ಗಂಟೆಗಾದರೂ ಬಂದುಬಿಡುತ್ತೆ, 1 ಗಂಟೆಗಾದರೂ ಬಂದುಬಿಡುತ್ತೆ.
ಮೀಡಿಯಾ ಹೆಣ್ಮಕ್ಳಾಗಲಿ ಅದೇ ಕ್ವಶನ್ ಕೇಳ್ತಾ ಇರೋದು, ನಾವು ಕಾಂಗ್ರೆಸ್ಗೆ ವೋಟ್ ಹಾಕಿದ್ದೀವಿ, ಬಟ್ ನಮಗೆ ಯಾಕೆ ಬರ್ತಾ ಇಲ್ಲ ಇನ್ನೂ, ಯಾಕೆ ಸ್ಟಾಪೇ ಮಾಡಿಬಿಟ್ರಾ, ಗೃಹಲಕ್ಷ್ಮಿ ಅಮೌಂಟ್ ಬರೋದೇ ಇಲ್ವಾ ಅಂತ ತುಂಬ ಜನದು ತುಂಬ ಕ್ವಶನ್ಸ್ ಆಗಿರುತ್ತೆ ಅಲ್ವಾ? ಬಟ್ ಇದ್ರ ಹಿಂದೆ ಒಂದು ಸತ್ಯ ಇದೆ, ಅದು ನಾನಿವತ್ತು ಹೇಳ್ತೀನಿ. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಹೇಳಿದ್ದಾರೆ. ಏನಂತ ಅಂತಂದರೆ ನಿಜವಾದ ಸ್ಥಿತಿ ಅವ್ರು ಹೇಳಿಲ್ಲ ಇನ್ನು. ಅವ್ರು ಏನು ಹೇಳಿದ್ದಾರೆ, ನಾವು ನಿಜ 3 ತಿಂಗಳು ಅಂತೂ ಆಗಿಲ್ಲ, ಜೂನ್ ಮತ್ತು ಜುಲೈ 2 ತಿಂಗಳದು ಮಾತ್ರ ಹಾಕಿಲ್ಲ. ಈ ನೆಕ್ಸ್ಟ್ ಬರೋ 10 ಡೇಸಲ್ಲಿ ನಾವು ಖಂಡಿತ ಎಲ್ರಿಗೂ ಟ್ರಾನ್ಸ್ಫರ್ ಮಾಡ್ತೀವಿ, ಎರಡು ಒಂದೇ ಸಾರಿ ಟ್ರಾನ್ಸ್ಫರ್ ಮಾಡ್ತೀವಿ ಅಂತಲೂ ಹೇಳಿದ್ದಾರೆ. ಇದು ಗೃಹಲಕ್ಷ್ಮಿ ಹೆಬ್ಬಾಳ್ಕರ್, ಇದು ಸಾರಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿಕೆ ಕೊಟ್ಟಿದ್ದು, ಓಕೆನಾ? ಮತ್ತು ಸಿದ್ದರಾಮಯ್ಯ ಯಾರೂ ಕಾಂಗ್ರೆಸ್ ಸರ್ಕಾರದಿಂದ ಯಾರೂ ನಾವು ನಿಲ್ಲಿಸ್ತೀವಿ, ನಾವು ಈ ಥರ ನಾವು ಸ್ಟಾಪ್ ಮಾಡ್ತೀವಿ, ನಾವು ಕೊಡಲ್ಲ ಅಂತ ಯಾರೂ ಹೇಳ್ತಾ ಇಲ್ಲ. ವಿಪಕ್ಷ ಪಕ್ಷದವರು ತೆಗೆದು ಇದು ಅವ್ರಿಗೆ ಒಂದು ಟ್ರೋಲ್ ಮಾಡೋಕ್ಕೆ, ಅಂದರೆ ಅವರು ಒಂದು ಒತ್ತಾಯ ಅವ್ರಿಗೆ ಇದು ಮಾಡ್ತಾ ಇದ್ದಾರೆ. ಹೆಂಗಂದರೆ ಟಾರ್ಚರ್ ಅಂತಾರಲ್ಲ, ಮೆಂಟಲಿ ಟಾರ್ಚರು, ಆ ಥರ ಮಾಡ್ತಾ ಇದ್ದಾರೆ. ಇವ್ರು ಸ್ಟಾಪ್ ಮಾಡಲಿ, ಇವರು ಏನು ಮಾಡ್ತಾರೆ ಅಂತ ತಿಳ್ಕೊಳ್ಳೋಕ್ಕೆ. ಯಾಕಂದರೆ ಪೊಲಿಟಿಷಿಯನ್ ಅಂದ್ರೇ ಹಾಗೆ ಇರುತ್ತೆ. ಸೊ ಹಾಗಾಗಿ ಎಲ್ಲ ವಿಪಕ್ಷದವರು ಏನು ಮಾಡ್ತಾ ಇದ್ದಾರೆ ಅಂತಂದರೆ ಇದೆಲ್ಲ ಸ್ಪ್ರೆಡ್ ಮಾಡ್ತಾ ಇದ್ದಾರೆ ಮ್ಯಾಟರ್ನ. ಸೊ ಹಾಗಾಗಿ ಇದು ನಿಜವಾದ ಮಾಹಿತಿ ಏನಪ್ಪ ಅಂತಂದರೆ, ರೇಷನ್ ಕಾರ್ಡು ಇವಾಗ ಇರೋರು ಅದು ಇನ್ನೂ ಯಾರಿಗೂ ಏನು ಹೇಳಿಲ್ಲ, ಸೀಕ್ರೆಟಾಗಿ ಇದು ಮಾಡ್ತಾ ಇದ್ದಾರೆ, ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಅನಿಸುತ್ತೆ. ಆಲ್ರೆಡಿ ಎಷ್ಟು ಗೊತ್ತಾ, ನನಗೆ ತಿಳಿದಿರೋ ಪ್ರಕಾರ, ನನಗೆ ಸುಮ್ಮನೆ ಒಂದು ಮಿನಿಮಮ್ ತಿಳಿದಿರೋ ಪ್ರಕಾರ ಒಂದು ಎಷ್ಟು ಅಂದರೆ ಒಂದು 50,000ರಿಂದ 60,000 ಕಾರ್ಡ್ಗಳು ಕ್ಯಾನ್ಸಲ್ ಆಗಿದೆ ಆಲ್ರೆಡಿ. 50,000ರಿಂದ 60,000 ಬರೀ ನಾನು ತಿಳಿದಿರೋ ಪ್ರಕಾರ ಅಷ್ಟೇ, ಇನ್ನೂ ಎಷ್ಟಾಗಿದೆಯೋ ಗೊತ್ತಿಲ್ಲ, ಲಕ್ಷನೂ ಆಗಿರ್ಬೋದು, ಹೇಳೋಕ್ಕಾಗಲ್ಲ. ಲಕ್ಷ ಲಕ್ಷಗಟ್ಟಲೆ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಾಯಿದೆ. ಏನಕ್ಕಂತಂದರೆ ಇಷ್ಟೆಲ್ಲ ಇರೋರಿಗೆ, GST pay ಮಾಡೋರಿಗೆ, ಮನೆ ಇರೋರಿಗೆ, ವೈಟ್ ಬೋರ್ಡ್ ಇರೋರಿಗೆ, ಎಲ್ಲ ಕಾರ್ ವೈಟ್ ಬೋರ್ಡ್ ಕಾರ್ ಇರೋರಿಗೆ ಇದೆಲ್ಲ ಕ್ಯಾನ್ಸಲ್ ಮಾಡಿಬಿಟ್ರೆ ಎಟ್ಲೀಸ್ಟು ಏನಾಗುತ್ತೆ ಅಂತಂದರೆ ಇರೋರ್ಗಾದರೂ ನೀಟಾಗಿ ಕೊಡ್ಬೋದಲ್ಲ ಅಂತ ಅವ್ರೇನು ಮಾಡ್ತಾ ಇದ್ದಾರೆ ಅಂತಂದರೆ ನಿಮಗೆ ಕಾರ್ಡ್ಗಳು ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಯಾರ್ಯಾರಿಗೆ ವೈಟ್ ಬೋರ್ಡ್ ಕಾರ್ಡ್ ಇದೆ, ಆಮೇಲೆ ಯಾರ್ಯಾರಿಗೆ ಸ್ವಂತ ಮನೆ ಇದೆ, ಆಮೇಲೆ ಯಾರ್ಯಾರಿಗೆ ಏನಪ್ಪ ಅಂತಂದರೆ ಒಂದು IT ರಿಟರ್ನರ್ಸ್ ಇದ್ದೀರಾ ಅಂತಂದರೆ ಟ್ಯಾಕ್ಸ್ ಪೇ ಮಾಡ್ತೀರಾ, ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತೀರಾ, ಅವ್ರಿಗೆಲ್ಲ ಒಂದು ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು ಇದೆಲ್ಲ, ಓಕೆನಾ? ಯಾವುದೇ ಏನೇನೋ ಹಾಕ್ತಾ ಇದ್ದಾರೆ, ಕೈ ಕೊಟ್ಟ ಗೃಹಲಕ್ಷ್ಮಿ ಅಂತೆ, ಇನ್ನು ಮುಂದೆ ಬರೋದೇ ಇಲ್ವಂತೆ, ಆ ಥರ ಏನೂ ಇಲ್ಲ. ಇದೇ ನಿಜವಾದ ಮಾಹಿತಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಏನಪ್ಪ ಅಂತಂದರೆ ಇರೋ ಕಾರ್ಡನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ, ಅದಕ್ಕೆ ಒಂದು ಸ್ವಲ್ಪ ದಿವಸ ಟೈಮ್ ತೊಗೊಂಡಿದ್ದಾರೆ. ಇದನ್ನು ಫುಲ್ ಪ್ರೋಸೆಸ್ ಮುಗಿದ ತಕ್ಷಣ ಏನು ಮಾಡ್ತಾರೆ ಅಂತಂದರೆ ಬಡವ್ರ ಕಾರ್ಡ್ಗೆ ಅಂತಂದರೆ ಬಡವ್ರು ಯಾರ್ಯಾರು ಇರ್ತಾರೆ ಅವ್ರಿಗೆಲ್ಲ ಇದು ಮಾಡಿ ಮತ್ತೆ ನೀಟಾಗಿ ಹಾಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂತಂದರೆ ದುಡ್ಡು ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕೆ ಅವ್ರು ಏನು ಮಾಡ್ತಾ ಇದ್ದಾರೆ, ಪಾಪ ಜನಗಳಿಗೆ ತ್ರಾಸಾಗಬಾರ್ದು ಅಂತ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಅಕ್ಕಿ ಭಾಗ್ಯ, ಅನ್ನ ಭಾಗ್ಯ ಹಣ ಹಾಕ್ತಾ ಇದ್ದಾರೆ ಅವರು. ಅನ್ನ ಭಾಗ್ಯ ಹಣ ನಿಮಗೆ ಯಾವುದಕ್ಕೂ ಸ್ಟಾಪ್ ಆಗಿಲ್ಲ ನೋಡಿ. ಜೂನು, ಜುಲೈ, ಮೇ, ಜೂನ್ 2 ತಿಂಗಳದ್ದು ಬಂದಿದೆ, ಇನ್ನು ಜುಲೈದು ಬಂದಿಲ್ಲ, ಅದು ಬರುತ್ತೆ. ಸೊ ಯಾರು ಟೆನ್ಷನ್ ಮಾಡ್ಕೋಬಾರ್ದು. ಇಷ್ಟಾದರೂ ನಾವು ಅರ್ಥ ಮಾಡ್ಕೋಬೇಕು. ಏನಪ್ಪ ಅಂತಂದರೆ ಅಕ್ಕಿ ಹಣ ಬಂದಿದೆ ಅಂತಂದರೆ ಖಂಡಿತ ಗೃಹಲಕ್ಷ್ಮಿ ಹಣನೂ ಬಂದೇ ಬರುತ್ತೆ. ಗೃಹಲಕ್ಷ್ಮಿ ಹಣ ಯಾವುದೇ ಕಾರಣಕ್ಕೂ ಸ್ಟಾಪ್ ಆಗಲ್ಲ. ಇನ್ ಕೇಸ್ ಯಾವುದು ಗ್ಯಾರಂಟಿ ಸ್ಕೀಮು ಕ್ಯಾನ್ಸಲ್ ಆಗಲ್ಲ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಹೇಳಿದ್ದಾರೆ. ನಾವು ಯಾವುದೇ ಥರ ಯಾವುದೇ ದುಡ್ಡನ್ನ ಎಲ್ರದ್ದು ಯೂಸ್ ಮಾಡ್ತಾ ಇಲ್ಲ ನಾವು ಅಂತ ಹೇಳಿದ್ದಾರೆ. ಇದು ಒಂದು ನಾವು ಇಷ್ಟು ದಿವಸ ನಂಬಿದ್ದೀವಿ ಅಂತ ಇದು ಒಂದು ನಾವು ನಂಬಿ ನೋಡಬೇಕು, ಓಕೆನಾ? ಓಕೆ, ಮತ್ತೆ ನೆಕ್ಸ್ಟ್ ವೀಡಿಯೋ, ಮತ್ತೆ ಹೊಸ ವೀಡಿಯೋ, ಮತ್ತೆ ಹೊಸ ಕಂಟೆಂಟೊಂದಿಗೆ ಮತ್ತೆ ಸಿಗ್ತೀನಿ. ಆಮೇಲೆ ನನಗೆ ಕ್ಷಮಿಸಿಬಿಡಿ, ಯಾಕಂದರೆ ನಾನು ಯಾವುದೇ ಈ ಥರ ಸ್ಕ್ರಿಪ್ಟ್ ಬರ್ಕೊಂಡು ನಾನು ಬೈ ಹಾರ್ಟ್ ಮಾಡಿ ಏನು ಹೇಳಲ್ಲ. ನನ್ನ ತಲೆಯಲ್ಲಿ ಏನಿರುತ್ತೋ ಅದೇ ಹೇಳ್ತಾ ಇರ್ತೀನಿ ನಾನು. ನಾನು ಏನು ನೋಡ್ತೀನೋ ವಾಸ್ತವ ಅದನ್ನೇ ನಾನು ನಿಮಗೆ ತಿಳಿಸ್ತಾ ಇರ್ತೀನಿ, ಓಕೆನಾ? ಈ ವಿಡಿಯೋ ಚೆನ್ನಾಗಿ ಅನಿಸಿದಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟೊಂದಿಗೆ ಮತ್ತೆ ಸಿಗ್ತೀನಿ. ಹಾಂ, ಇನ್ನೊಂದು ಗುಡ್ ನ್ಯೂಸ್ ಏನಪ್ಪ ಅಂತಂದರೆ ಸ್ಟೂಡೆಂಟ್ಸ್ಗೆ SSP scholarship ಅಂತ ಬಿಟ್ಟಿದ್ದಾರೆ. ಅದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋ ಅಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಯಾಕಂದರೆ ಬಿಟ್ಟಿದ್ದಾರೆ, ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ಪು ಬಿಟ್ಟಿದ್ದಾರೆ ಮತ್ತು ಮಾಮೂಲಿ SSP scholarship ಬಿಟ್ಟಿದ್ದಾರೆ. ಬಟ್ ಅದು ಓಪನ್ ಆಗ್ತಾಯಿಲ್ಲ. ಸೊ OTP ಏನು ಹೋಗುತ್ತಲ್ಲ, ಅದು OTP ಹೋಗ್ತಾಯಿಲ್ಲ. ಟ್ರೈ ಮಾಡಿದ್ದೀನಿ. ಅದಕ್ಕೆ ಅದು ಏನಾದರೂ ನಿಮಗೆ ಅದು ಓಪನ್ ಆಯಿತು, ನೀಟಾಗಿ ಅಪ್ಲೈ ಮಾಡೋಕ್ಕೆ ಬಂತು ಅಂತಂದರೆ ಅದ್ರ ಬಗ್ಗೆನೂ ಒಂದು ವೀಡಿಯೋ ಮಾಡ್ತೀನಿ. ಪೋಸ್ಟ್ ಆಫೀಸಲ್ಲಿ ಇನ್ನು ಯಾರ್ಯಾರು ಅಪ್ಲೈ ಮಾಡ್ಕೊಂಡಿಲ್ಲ ಎಲ್ಲರೂ ಅಪ್ಲೈ ಮಾಡ್ಕೊಳ್ಳಿ. 4400 ಚಿಲ್ಲರೆನೋ ಹುದ್ದೆಗಳು ಬಿಟ್ಟಿದ್ದಾರೆ, ಅದನ್ನು ಅಪ್ಲೈ ಮಾಡ್ಕೊಳ್ಳಿ. ಯಾವುದೇ ಗೌರ್ಮೆಂಟ್ ಸವಲತ್ತುಗಳು ಯಾರು ಬಡವರು ಮಿಸ್ ಮಾಡದೆ ನೋಡಿ. ಮತ್ತು ಆರ್ಯ ವೈಶ್ಯಾಸ್ಗೆ ಮಾತ್ರ ಲೋನ್ ಬಿಟ್ಟಿದ್ದಾರೆ, ಸಬ್ಸಿಡಿ ಲೋನು, ಅದನ್ನು ನೋಡ್ಕೊಳ್ಳಿ. ಯಾಕಂದರೆ ಆರ್ಯವೈಶ್ಯ ಅಂದರೆ ಏನೋ ಒಂದು 1 ಲಕ್ಷ ಮಿನಿಮಮ್ 1 ಲಕ್ಷದಲ್ಲಿ ಒಂದು 2,000 3,000 ಜನ ಅಷ್ಟೇ ಇರ್ತಾರೆ. ಅವ್ರಿಗೆ ಲೋನ್ ಬಿಟ್ಟಿದ್ದಾರೆ, ವರ್ಷ ವರ್ಷಕ್ಕೂ ಬಿಡ್ತಾರೆ. ಅದನ್ನು ಯಾರೂ ತಿಳಿಸಲ್ಲ ಅಂದ್ಕೊತೀನಿ ನಾನು. ಯಾರಾದರೂ ನನ್ನ ವಿಡಿಯೋ ಆರ್ಯವೈಶ್ಯಾಸ್ ಯಾರಾದರೂ ನೋಡ್ತಾ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಸಬ್ಸಿಡಿ ಲೋನು ಅರ್ಧ ಕಟ್ಟೋದು ಅರ್ಧ ಕಟ್ಟಂಗಿಲ್ಲ, ಆ ಥರ ಇದೆ. ಕಮೆಂಟ್ ಮೂಲಕ ತಿಳಿಸಿ, ನಾನು ಅದ್ರ ಬಗ್ಗೆನೂ ವೀಡಿಯೋ ಮಾಡ್ತೀನಿ ನಿಮಗೆ, ಓಕೆನಾ? ವೀಡಿಯೋ ಚೆನ್ನಾಗಿ ಅನಿಸಿದ್ದಿದ್ರೆ ವೀಡಿಯೋನ ಇನ್ನೊಂದು ಸಾರಿ ಪದೇ ಪದೇ ಹೇಳಿ ನಿಮ್ಮ ತಲೆ ತಿನ್ನಲ್ಲ. ಹೊಸ ವೀಡಿಯೋ ಮತ್ತೆ ಹೊಸ ಕಂಟೆಂಟೊಂದಿಗೆ ಮತ್ತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಪ್ಲೀಸ್ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟು ನನಗೆ ಸದ್ಯಕ್ಕೆ ತುಂಬಾ ಬೇಕಾಗಿದೆ ಇವಾಗ. Please humble request. Bye bye.